Chinnaswamy ಸ್ಟೇಡಿಯಂನಲ್ಲಾದ ಕಾಲ್ತುಳಿತ ಪ್ರಕರಣದಲ್ಲಿ ಮೃತಪಟ್ಟಂತಹ ಅಕ್ಷತಾ, ಗಂಡನ ಎದುರೇ ಹೆಂಡತಿ ಅಕ್ಷತಾ ಪ್ರಾಣ ಬಿಟ್ಟಿದ್ದಾರೆ. ವರ್ಷದ ಹಿಂದಷ್ಟೇ ಮದುವೆ ಆಗಿದ್ರು. ಉತ್ತರ ಕನ್ನಡದ ಸಿದ್ದಾಪುರ ಮೂಲದ ನಿವಾಸಿ. ಸಂಭ್ರಮಾಚರಣೆಗೆ ಅಂತ ದಂಪತಿ ಒಟ್ಟಾಗಿ ಬಂದಿದ್ರು. ಕಾಲ್ತುಳಿತ ಆಗಿ ಗಂಡನ ಎದುರೇ ಪತ್ನಿ ಮೃತಪಟ್ಟಿರೋದು. ಟೆಕ್ಕಿಯಾಗಿ ಕೆಲಸ ಮಾಡ್ತಾ ಇದ್ದ ಪತಿ ಆಶಯ್ ಸಿಎ ಆಗಿ ಮೃತ ಅಕ್ಷತಾ ಕೆಲಸ ಮಾಡ್ತಾ ಇದ್ರು. ಕಮ್ನಳ್ಳಿಲಿ ವಾಸವಾಗಿದ್ದಂತ ದಂಪತಿ ಈ ಸೆಲೆಬ್ರೇಷನ್ ನೋಡೋದಕ್ಕೆ ಅಂತಲೇ ಇಬ್ರು ಬಂದಿದ್ರು, ಗಂಡ ಹೆಂಡತಿ. ಗಂಡನ ಮುಂದೆ ಹೆಂಡತಿ ಪ್ರಾಣ ಬಿಟ್ಟಿದ್ದಾಳೆ.
R C B parade ಇತ್ತು ಅಂತ ನಮಗೆ ಮಾರ್ನಿಂಗ್ ಗೊತ್ತಾಗಿತ್ತು. ಸೊ ಇನ್ಸ್ಟಾಗ್ರಾಮ್ ಇಂದ, ಇನ್ಸ್ಟಾಗ್ರಾಮ್ R C B page ಇಂದ. ಸೊ ನಾನು ಮತ್ತೆ ನನ್ನ ವೈಫ್ ಡಿಸೈಡ್ ಮಾಡಿದ್ವಿ, ಸೊ ಹೋಗೋಣ, ಪರೇಡ್ ಇರುತ್ತಲ್ಲ ಅಂತ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ನಾನು ಮಧ್ಯಾಹ್ನ ಲೀವ್ ತಗೊಳ್ಳಲಿದ್ದೆ ನಂದು ಆಫೀಸ್ ವರ್ಕಿಂದ, ಮತ್ತೆ ಅವಳು ಲೀವ್ ತಗೊಳ್ಳಲಿತ್ತು. ಸೊ ಹಾಗೆ ನಾವು ಮಧ್ಯಾಹ್ನ ಹೊರಟಿದ್ವಿ. ಈ ಜೆರ್ಸಿ ಎಲ್ಲ ತಗೊಂಡು ಅಲ್ಲಿ ಪರ್ಚೇಸ್ ಮಾಡಿ ಅಲ್ಲಿ ಪರೇಡ್ ಇರತ್ತಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಅಲ್ಲಿ ಪರೇಡ್ ಇಲ್ಲ, ಜಸ್ಟ್ ಫ್ರೀ ಎಂಟ್ರೆನ್ಸ್ ಇದೆ, ಲೈಕ್ ಫಾರ್ ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗೆ, ಲೈಕ್ ಏನೋ ಇವೆಂಟ್ ಇದೆ ಸಂಜೆ ಈವ್ನಿಂಗ್ ಅಂತ ಹೇಳಿದ್ರು. ಸೊ ನಾವು ಸರಿ ಅಂತ ಹೋಗ್ತಾ ಇದ್ವಿ. ಗೇಟ್ ನಂಬರ್ ಸೆವೆಂಟೀನ್ ಅವರು ಅಲ್ಲಿ ಫುಲ್ ಜನ ಇದ್ರು full. So gate number seventeen ಸ್ವಲ್ಪ ಓಪನ್ ಮಾಡಿದ್ರು ಅವರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಸೊ ನಾನು ಅವಳು ಓಕೆ ಎಲ್ರಿಗೂ ಫ್ರೀ ಇದಲ್ಲ ಅಂತ ನಾವು ಹೋಗೋಣ ಅಂತ ಹೋದ್ವಿ. ಫುಲ್ ಜನ ಬಂದ್ಬಿಟ್ರು. ನಿಮ್ಗೆ ಗೊತ್ತಲ್ವಾ, ಲೈಕ್ ಸ್ಟೇಡಿಯಂ ಅಲ್ಲಿ ಓಪನ್ ಆಯ್ತು ಅಂದ್ರೆ ಎಷ್ಟು ಜನ ಬರ್ತಾರಂತ. ಫುಲ್ ಜನ ಬಂದ್ರು, ಫುಲ್ ನೂಕು ನುಗ್ಲಾಯ್ತು. ನಾನ್ ನಾನ್ ಬ್ಯಾರಿಕೇಡ್ ಸೈಡ್ ಅಲ್ಲಿ ಇದ್ದೆ, ಅವಳು ನನ್ ನನ್ ಕೈ ಇಟ್ಕೊಂಡು ಈ ಕಡೆ ಇದ್ದು. ಆ ಫುಲ್ ನೂಕು ನುಗ್ಲಾಯ್ತು, ಜನ ತಳ್ಳಿದ್ರು, ಬಿದ್ರು, ನನ್ ನನ್ ಮೈ ಮೇಲೂ ಬಿದ್ರು, ಅವಳ ಮೈ ಮೇಲೂ ಬಿದ್ರು ಫುಲ್ಲು. ಸೊ ನಾನ್ ಸೈಡಿಗೆ ಇದ್ದಿದ್ರಿಂದ ಜನ ನನ್ಗೆ ಬಂದ್ಬಿಟ್ಟು ಹೇಳ್ದೆ, ನನ್ಗೆ ಸುಮಾರು ಸುಮಾರು ಇದು ಸುಮಾರು ಹೊತ್ತು ಆಯ್ತು. ಅದೇ ತರ ನಾನಲ್ಲಿ ಹೆಲ್ಪ್ ಹೆಲ್ಪ್ ನಂಗೆ ಪ್ಲೀಸ್ ತೆಗೀರಿ, ಪ್ಲೀಸ್ ಇದ್ ಮಾಡಿ ಅಂತ ನಾನು ಹೇಳ್ದೆ. ನನ್ಗೆ ಎಳ್ದು ಸೈಡಿಗೆ ಹಾಕಿದ್ರು. ಬಟ್ ನನ್ಗೆ ಹೇಳಿಬೇಕಾದ್ರೆ ನನ್ನ ವೈಫ್ ಕೈ ತಪ್ಪೋಯ್ತು ನನ್ಗೆ. ಸೊ ಆಮೇಲೆ ನಾನು.
ಬೆಂಗಳೂರಲ್ಲಿ ಈ ಕ್ರಿಕೆಟ್ ಇದು ಸೆಲೆಬ್ರೇಷನ್ ನೋಡ್ಲಿಕ್ಕೆ ಗಂಡ ಹೆಂಡತಿ ಸೇರಿ ಮಧ್ಯಾಹ್ನ ಹೋಗಿದ್ದಾರೆ. ನಮಗೆ ವಿಷಯ ಏನು ಗೊತ್ತಿಲ್ಲ ಆಗಿತ್ತು. ಸಂಜೆ ನ್ಯೂಸ್ ನೋಡಿ ನಾವು ಅವರಿಗೆ ಮತ್ತೆ ಎಲ್ಲಿದ್ದೀರಿ ಏನು ಹೇಳಿ ಕೇಳಿ ಫೋನ್ ಮಾಡಿದ್ರೆ ಏನ್ ಮಾಡಿದ್ರು ಫೋನ್ ರಿಸೀವ್ ಮಾಡಿಲ್ಲ. ಅದ್ರ ನಂತರ ಸ್ವಲ್ಪ ಹೊತ್ತು ನಂತರ ಕಡೆಗೆ ಮತ್ತು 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 ಕಾಲ್ ಮಾಡಿದ ನಂತರ ಇವರು ಹಾಸ್ಪಿಟಲ್ ನಲ್ಲಿ ಹೋಗಿ ಎಲ್ಲ ಹುಡುಕಿದ ನಂತರ ಇವಳದು ಡೆಡ್ ಬಾಡಿ ಅಲ್ಲಿ ಸಿಕ್ಕಿದೆ ಇವರಿಗೆ. ಮಗನೂ ಅವಳ ಜೊತೆಗೆ ಬಿದ್ದವನಿ, ಅವನು ಹದಿನೈದು ನಿಮಿಷ ಅನ್ಕಾನ್ಸಿಯಸ್ ಆಗಿದ್ದ. ಒಂದ್ ಲೇಡೀಸ್ ಯಾರೋ ಅವನಿಗೆ ಎಳದಿ ಸೈಡ್ ಸೈಡೇ ಹಾಕಿದ್ದಕ್ಕೆ ಅವನು ಬದುಕಿದ. ಬೆಂಗಳೂರಲ್ಲಿ.
ಇದು Asianet news network ಪ್ರಸ್ತುತಿ.